ರವಿವಾರ ಮಕ್ಕಳ ಸಾಹಿತಿ ಡಾಕ್ಟರ್ ಲಕ್ಷ್ಮಣ ಚೌರಿ ಸಾಧನಾ ಸಮಾವೇಶ ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದ ಅಜಿತ್ ಬಾನೆ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ಮಕ್ಕಳ ಸಾಹಿತಿ ಡಾಕ್ಟರ್ ಲಕ್ಷ್ಮಣ ಚೌರಿ ಅವರ ಸೇವಾ ನಿವೃತ್ತಿ ಸಾಧನಾ ಸಮಾವೇಶ, ಅಭಿನಂದನಾ ಗ್ರಂಥ ಲೋಕಾರ್ಪಣೆ ಹಾಗೂ ಗುರುವಂದನೆ, ವಿದ್ಯಾರ್ಥಿಗಳ ಮಹಾಸಮ್ಮೇಳನ ಹಾಗೂ ಇತರೆ ಕಾರ್ಯಕ್ರಮಗಳು ಜರುಗಲಿವೆ.
ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಣವನ್ನು ಕಲಿತಂಥ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಬಳಗ ಬ್ಯಾಚ್ 2000ದಿಂದ 2024ರವರೆಗೆ, ಅಂದರೆ
ಡಾಕ್ಟರ್ ಲಕ್ಷ್ಮಣ ಎಸ್ ಚೌರಿ ಅಭಿನಂದನಾ ಸಮಿತಿ, ಡಾಕ್ಟರ್ ಲಕ್ಷ್ಮಣ ಚೌರಿ ವಿದ್ಯಾರ್ಥಿ ಬಳಗ ಕುಡಚಿ ಇವರ ಸಹಯೋಗದಲ್ಲಿ ಕುಡಚಿ ಪಟ್ಟಣದ ಅಜಿತ್ ಬಾನೆ ಶಾಲಾ ಆವರಣದಲ್ಲಿ ಡಾಕ್ಟರ್ ಲಕ್ಷ್ಮಣ ಚೌರಿ ಸಾಧನಾ ಸಮಾವೇಶ, ಜಯಾನಂದ ಮಾದರ ಸಂಪಾದಿತ ಅಭಿನಂದನಾ ಗ್ರಂಥ ಲೋಕಾರ್ಪಣೆ, ಗುರುವಂದನೆ ಹಾಗೂ ವಿದ್ಯಾರ್ಥಿಗಳ ಮಹಾಸಮ್ಮೇಳನವನ್ನು ವಿವಿಧ ದಿಗ್ಗಜ ಸಾಹಿತಿಗಳ ವೇದಿಕೆಯಲ್ಲಿ ಜರುಗಲಿವೆ.
25 ಬ್ಯಾಚ್ಗಳು ಅವರ ಬ್ಯಾಚಿನ ವಿದ್ಯಾರ್ಥಿಗಳು ಅವರ ಕೈಯಲ್ಲಿ ಶಿಕ್ಷಣವನ್ನು ಕಲಿತಿದ್ದಾರೆ. ಕಾರಣ ಅವರು ಈ ತಿಂಗಳ ನಮ್ಮ ಶಿಕ್ಷಕ ನಿವೃತ್ತಿಯನ್ನು ಅವರೆಲ್ಲ ವಿದ್ಯಾರ್ಥಿ ಬಳಗದವರು ಕೂಡಿ ಅವರಿಗೆ ಸಾಧನಾ ಸಮಾವೇಶವನ್ನು ಏರ್ಪಾಡು ಮಾಡಿದ್ದಾರೆ. ಸಾಧನಾ ಅದ ನಿಮಿತ್ತ ಅವರ ಒಂದು ನೆನಪಿನ ಅಂಗವಾಗಿ ಅಭಿನಂದನಾ ಗ್ರಂಥವನ್ನು ಸಹ ಲೋಕಾರ್ಪಣೆ ಮಾಡುತ್ತಿದ್ದಾರೆ.
ಶನಿವಾರ ಆಗಸ್ಟ್ 24ರಂದು ವಿದ್ಯಾರ್ಥಿಗಳ ಮಹಾಸಮ್ಮೇಳನ, ಮಕ್ಕಳ ಜಾನಪದ ಆಟಗಳು, ಜಾನಪದ ಸಾಂಸ್ಕೃತಿಕ ವೈವಿಧ್ಯಮಯ ಕಾರ್ಯಕ್ರಮಗಳು ಜರುಗಲಿದ್ದು, ರವಿವಾರ ಆಗಸ್ಟ್ 25ರಂದು ಬೆಳಿಗ್ಗೆ 7 ಗಂಟೆಯಿಂದ ಸರಸ್ವತಿ ಭಾವಚಿತ್ರ ಪೂಜೆ, ರಾಷ್ಟ್ರ ನಾಡ ಧ್ವಜಾರೋಹಣ, ಚಿತ್ರಕಲಾ ಪ್ರದರ್ಶನ, ಪುಸ್ತಕ ಮಳಿಗೆಗೆ ಚಾಲನೆ, ನಾಡದೇವಿ ಭುವನೇಶ್ವರಿ ಸರ್ವಾಧ್ಯಕ್ಷರ ಮೆರವಣಿಗೆ, ಬೆಳಿಗ್ಗೆ 10 ಗಂಟೆಗೆ ವಿವಿಧ ಗಣ್ಯರ ಉಪಸ್ಥಿತಿಯಲ್ಲಿ ಸಾಧನಾ ಸಮಾವೇಶ, ಮಧ್ಯಾಹ್ನ 2:30ಕ್ಕೆ ಚಿಂತನಾಗೋಷ್ಠಿ, ಗುರುವಂದನ, ಗೌರವ ಸನ್ಮಾನ ಸಮಾರೋಪ ಜರುಗಲಿದೆ ಎಂದು ಸಲಹಾ ಸಮಿತಿ ಸದಸ್ಯ ಜಯಕುಮಾರ್ ಸನದಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಈ ನಿಮಿತ್ತವಾಗಿ ಅವರು ದಿನಾಂಕ 24 ಹಾಗೂ ಇದೇ ತಿಂಗಳ 25, 24 ಹಾಗೂ 25ರಂದ 2 ದಿನಗಳ ಅಂಗವಾಗಿ ಇದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. 24ರಂದು ವಿದ್ಯಾರ್ಥಿಗಳ ಮಹಾಸಮ್ಮೇಳನ, ಅದು ಮಧ್ಯಾಹ್ನ 1 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೆ. ಅದೇ ರೀತಿ 25ನೇ ತಾರೀಕು ಮುಂಜಾನೆ ಬೆಳಗ್ಗೆ ರಾಷ್ಟ್ರಧ್ವಜಾರೋಹಣ ಹಾಗೂ ನಾಡಧ್ವಜಾರೋಹಣದೊಂದಿಗೆ.
ಈ ಸಂದರ್ಭದಲ್ಲಿ ಸಲಹಾ ಸಮಿತಿ ಅಧ್ಯಕ್ಷ ರತ್ನಂಜಯ ಕದ್ದು, ಉಪಾಧ್ಯಕ್ಷ ಶ್ರೀಶೈಲ ದರೂರೆ, ಡಾಕ್ಟರ್ ಲಕ್ಷ್ಮಣ ಚೌರಿ ವಿದ್ಯಾರ್ಥಿ ಬಳಗದ ಅಧ್ಯಕ್ಷ ಪ್ರದೀಪ್ ದರೂರೆ, ಉಪಾಧ್ಯಕ್ಷ ಸದಾನಂದ ಘಾಟೆ, ಕಾರ್ಯದರ್ಶಿ ಸಂದೀಪ್ ಸಣ್ಣ.